ಜೋಡುಕರೆ Kambala ಗ ಗೌರವಾನ್ವಿತ ಮುಖ್ಯಮಂತ್ರಿಲು ಚಾಲನೆ ಕೊರ್ತೆರು. ತೆಂಗಿನ ಹೂವನ್ನು ಅರಳಿಸಿ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನು ನೀಡಿದ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಆತ್ಮೀಯರೇ, ನಾವು ನಂಬುವ ತತ್ವಗಳಿಗಿಂತ ದೇವರಿಗಿಂತ ನಾವು ಬದುಕುವ ರೀತಿಯೇ ಮುಖ್ಯ ಅಂತ ಕನ್ನಡದ ಖ್ಯಾತ ಲೇಖಕ ಎ.ಎನ್. ಮೂರ್ತಿರಾವ್ ಅವರು ಹೇಳ್ತಿದ್ರು. ಅಕ್ಷರಶಃ ಈ ಮಾತನ್ನ ನಂಬಿ ನಡೆದುಕೊಳ್ಳುವವರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಆಗಿರುವ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರು. ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿಂದಲೇ ಶುಭವನ್ನ ಹಾರೈಸಿದ್ದಾರೆ. ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ಮುಂದಕ್ಕೆ ಸಜ್ಜನಿಕೆಯನ್ನು, ಸಾಧನೆಯನ್ನು ಗುರುತಿಸಿ ಮಾನಿಸಿ ಕೃತಕೃತ್ಯರಾಗುವುದು ತುಳುವರಿಗೆ ಸ್ವಭಾವ ಸಿದ್ಧವಾದ ಉದಾತ್ತ ಗುಣ. ಈ ಹೊತ್ತಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳ ಸಮಕ್ಷದಲ್ಲಿ ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳ ಸಾಂಗತ್ಯದಲ್ಲಿ 5 ಸಾಧಕರನ್ನ ಈ ವೇದಿಕೆಯಲ್ಲಿ ಗೌರವಿಸ ಬಯಸಿದ್ದೇವೆ. ಮೊದಲಿಗೆ Kambala ರಂಗದ ಭೀಷ್ಮ.